ಬಿಜೆಪಿ ಜೆಡಿಎಸ್ ಪಾದಯಾತ್ರೆಗೆ ಮೈಸೂರು ಗಡಿಯಲ್ಲಿ ತಡೆ. ಖಾಕಿ ನಡೆ ವಿರುದ್ಧ ದೋಸ್ತಿಗಳ ರಣಾಕ್ರೋಶ. ಬಳಿಕ ಕಾಲ್ನಡಿಗೆಗೆ ಪೊಲೀಸರು ಅಸ್ತು. ದೇವೇಗೌಡ ಎಚ್ಚರಿಕೆಯಿಂದ ದ್ವೇಷ ರಾಜಕಾರಣ. ಎಷ್ಟೇ ಪಾದಯಾತ್ರೆ ಮಾಡಿದ್ರೂ ಜಗ್ಗಲ್ಲ ಬಗ್ಗಲ್ಲ ಎಂದ ಸಿಎಂ. ಸಿದ್ದುಗೆ ಬೆನ್ನಿಗೆ ಬಂಡೆಯ ಬಲ. ಕೋರ್ಟ್ ತನಿಖೆಗೆ ಆದೇಶಿಸಲು ಪೂರ್ವಾನುಮತಿ ಬೇಕಿಲ್ಲ. ಖಾಸಗಿ ದೂರು ಆದೇಶ ಕಾಯ್ದಿರಿಸಿದ ಸ್ಪೆಷಲ್ ಕೋರ್ಟ್. ವಿಚಾರಣೆ 13ಕ್ಕೆ ಮುಂದೂಡಿಕೆ. ಜಯಾ ಬಚ್ಚನ್ ಧನ್ಕರ್ ಮಧ್ಯೆ ಜಟಾಪಟಿ. ಸೋನಿಯಾ ನೇತೃತ್ವದಲ್ಲಿ ವಿಪಕ್ಷಗಳ ಸಭಾತ್ಯಾಗ. ವ್ಯಂಗ್ಯ ಲೇವಡಿ ಸಾಕು, ಕ್ಷಮೆ ಕೇಳಿ ಎಂದ ಎಸ್ಪಿ ಸದಸ್ಯೆ. ಅನರ್ಹತೆ ಪ್ರಶ್ನಿಸಿ ಬೆಳ್ಳಿ ಪದಕಕ್ಕೆ ಪರಿಗಣಿಸುವಂತೆ ಅರ್ಜಿ. ವಿನೇಶ್ ಪರ ಮಾಜಿ ಅಟಾರ್ನಿ ಹರೀಶ್ ಸಾಳ್ವೆ ವಾದ. ಕೆಲ ಹೊತ್ತಲ್ಲಿ ಪೊಗಟ್ ಪದಕ ಭವಿಷ್ಯ.